ಆತ್ಮೀಯ ವೀಕ್ಷಕ ಮಿತ್ರರೇ, ಈ ದಿನ ಒಂದು ವಿಶೇಷವಾದ ಪ್ಲೇಸಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ದೇವರ ಮೀನುಗಳ ಆವಾಸ ಸ್ಥಾನ, ನಮ್ಮ ಎಲ್ಲ ಕಷ್ಟಗಳನ್ನು ನಿವಾರಿಸುವಂತಹ ದೇವರ ಮೀನುಗಳು, ಇವುಗಳ ಆವಾಸ ಸ್ಥಾನ, ಸಿದ್ಧಿವಿನಾಯಕ ದೇವರ ಮೂಲಸ್ಥಾನ ಚಿಬ್ಬಲಗುಡ್ಡ ಪ್ರದೇಶಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ದಯವಿಟ್ಟು ಬನ್ನಿ ಸ್ನೇಹಿತರೆ. ಈ ಚಿಬ್ಬಲಗುಡ್ಡ ನಮ್ಮ ಮಲೆನಾಡಿನ ಹೆಬ್ಬಾಗಿಲು. tirthahalli ಯಿಂದ ಸುಮಾರು 8 ಕಿಲೋಮೀಟರ್ ದೂರದಲ್ಲಿ ತುಂಗಾ ನದಿಯ ತೀರದಲ್ಲಿರುವಂತಹ ಅದ್ಭುತವಾದ ಸ್ಥಳ, ಐತಿಹಾಸಿಕ ಸ್ಥಳ. ಈ ಸ್ಥಳದ ಬಗ್ಗೆ ಮಾಹಿತಿ ಕೊಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸ್ನೇಹಿತರೆ, ಗಂಗಾ ಸ್ನಾನ ತುಂಗಾಪಾನ ಅಂತ ನೀವು ಪುರಾಣಗಳಲ್ಲಿ ಕೇಳಿರ್ಬೋದು. ಗಂಗಾ ಸ್ನಾನ ಮಾಡಿದಷ್ಟೇ ಪುಣ್ಯ ತುಂಗಾಪಾನದಿಂದ ಸಿಗತ್ತೆ ಅಂತ. ಇದೇ ತುಂಗಾ ನದಿ ತೀರದಲ್ಲಿ ಒಂದು ವಿಶೇಷವಾದ ದೇವಾಲಯ ಇದೆ. ಅಲ್ಲಿ ಸಿದ್ಧಿವಿನಾಯಕನ ಆವಾಸ ಸ್ಥಾನ, ಅದ್ರ ಜೊತೆಯಲ್ಲಿ ದೇವರ ಮೀನುಗಳ ಆವಾಸ ಸ್ಥಾನ ಅಂತಲೇ ಹೇಳ್ಬೋದು. ದೊಡ್ಡ ದೊಡ್ಡ ದೇವರ ಮೀನುಗಳು ತುಂಗಾ ನದಿಯಲ್ಲಿ ಇದ್ದಾವೆ. ಯಾರೂ ಕೂಡ ಹಿಡಿಯುವ ಪ್ರಯತ್ನ ಕೂಡ ಮಾಡೋದಿಲ್ಲ. ಆ ಮೀನುಗಳಿಗೆ ಆಹಾರವನ್ನು ಕೊಟ್ಟಾಗ ಆ ಮೀನುಗಳು ದಡಕ್ಕೆ ಬರ್ತವೆ. ಆ ಮೀನುಗಳು ಬಂದಾಗ ಆ ಮೀನುಗಳನ್ನು ಸ್ಪರ್ಶಿಸಿ ಅವುಗಳ ಆಶೀರ್ವಾದ ಪಡ್ಕೊಂಡ್ರೆ ನಾವು ಯಾವುದೇ ಕಷ್ಟಗಳಿದ್ರೂ ಕೂಡ ಅದರಿಂದ ಪರಿಹಾರ ಸಿಗುವಂತಹ ಕ್ಷೇತ್ರ, ತುಂಬ ಅದ್ಭುತವಾದ ಕ್ಷೇತ್ರ. ಹಿಂದಿನ ಕಾಲದಿಂದಲೂ ಈ ಚಿಬ್ಬಲಗುಡ್ಡಕ್ಕೆ ಭೇಟಿ ನೀಡಿ ನಿಮ್ಮ ಸಮಸ್ಯೆಗಳನ್ನು ಬೇಡಿಕೊಂಡು ಆ ದೇವರ ಮೀನುಗಳಿಗೆ ಆಹಾರವನ್ನು ಹಾಕಿ, ದೇವರ ಮೀನುಗಳನ್ನು ಮುಟ್ಟಿ ನೀವು ನಿಮ್ಮ ಹರಕೆಯನ್ನು, ನಿಮ್ಮ ಬೇಡಿಕೆಯನ್ನು ಸಲ್ಲಿಸಿದ್ರೆ ಅದು ಖಂಡಿತವಾಗಿ ಆಗತ್ತೆ. ಪ್ರಮುಖವಾಗಿ ಈ ಚರ್ಮ ರೋಗ ಸಮಸ್ಯೆಗಳು, ಆರೋಗ್ಯದ ಸಮಸ್ಯೆಗಳು, ಇಂತಹ ಸಮಸ್ಯೆಗಳಿದ್ದವರಿಗೆ ತುಂಬ ಉಪಯುಕ್ತವಾದ ಪ್ರದೇಶ, ನಯನ ಮನೋಹರವಾದ ಪ್ರದೇಶದಲ್ಲಿರುವಂತಹ ಈ ಚಿಬ್ಬಲಗುಡ್ಡ. ನೀವು ಯಾವತ್ತಾದರೂ ನಿಮ್ಮ ಸಮಸ್ಯೆಗಳನ್ನು ತೆಗೆದುಕೊಂಡು ಬಂದಿದ್ದೇ ಆದರೆ ಖಚಿತವಾಗಿ ಈ ಕ್ಷೇತ್ರದಲ್ಲಿ ನಿಮಗೆ ಪರಿಹಾರ ಸಿಗುತ್ತೆ. ನೀವು ಯಾವುದೇ ಕೆಲಸವನ್ನು ಮಾಡಬೇಕು ಅಂದ್ಕೊಂಡಿದ್ರು, ಆ ಕೆಲಸ ನಿರ್ವಿಘ್ನವಾಗಿ ನಡಿಬೇಕು ಅಂದರೆ ಈ ಶಿಪ್ಪಿಲಗುಡ್ಡಕ್ಕೆ ಒಮ್ಮೆ ಭೇಟಿ ನೀಡಿ ಇಲ್ಲಿ ದೇವರ ಮೀನುಗಳ ಆಶೀರ್ವಾದವನ್ನು ಪಡ್ಕೊಳ್ಳಿ. ವಿದ್ಯಾಭ್ಯಾಸದ ತೊಂದರೆ ಇರ್ಬೋದು, ಗಂಡ ಹೆಂಡತಿ ಸಮಸ್ಯೆಗಳಿರ್ಬೋದು, ಹಣಕಾಸಿನ ತೊಂದರೆ ಇರ್ಬೋದು, ಯಾವುದೇ ಸಮಸ್ಯೆಗಳಿದ್ರು ಆ ಸಮಸ್ಯೆಗಳಿಗೆ ಪರಿಹಾರ ಸೂಚಿಸುವಂಥ ದೇವರ ಮೀನುಗಳು ಅಂತ ಹೇಳ್ಬೋದು. ನೀವು ರಜೆ ದಿನಗಳಲ್ಲಿ ನಿಮ್ಮ ಮಕ್ಕಳು ಹಾಗೂ ಕುಟುಂಬದೊಂದಿಗೆ ಬಂದರೆ ಒಳ್ಳೆ ಪ್ರವಾಸನೂ ಆಗತ್ತೆ, ಉತ್ತಮವಾದ ಪ್ರಕೃತಿಯ ಮಡಿಲಿನಲ್ಲಿ ಕಾಲ ಕಳೆಯುವಂಥ ಆನಂದ ಕೂಡ ಸಿಗುತ್ತೆ. ದಯವಿಟ್ಟು ಈ ಸ್ಥಳಕ್ಕೆ ನಿಮಗೆ ಯಾವತ್ತಾದರೂ ಫ್ರೀ ಇದ್ದಾಗ ಬಂದು ಭೇಟಿ ನೀಡಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿ. ಸ್ನೇಹಿತರೆ, ತುಂಗಾ ನದಿಯಿಂದ ಸುಮಾರು ಒಂದು 150 ಅಡಿಗಳ ಅಂದರೆ 150 ಮೆಟ್ಟಿಲುಗಳನ್ನು ಇಳಿದು ಈ ಸ್ಥಾನಕ್ಕೆ ಹೋಗ್ಬೋದು. ಸಾವಿರಾರು ಜನ ಇಲ್ಲಿಗೆ ಭೇಟಿ ಕೊಡ್ತಾರೆ. ಶಾಲಾ ಪ್ರವಾಸಗಳಲ್ಲಿ ಮಕ್ಕಳು ಕೂಡ ಭೇಟಿ ನೀಡುವಂಥ ಸ್ಥಳ. ಈ ಸಿಪ್ಪಲಗುಡ್ಡ ನೋಡೋಕ್ಕೆ ಅದ್ಭುತದಲ್ಲಿ ಅದ್ಭುತವಾದ ಪ್ರದೇಶ ಅಂತಲೇ ಹೇಳ್ಬೋದು. ಎಷ್ಟೋ ದಿನಗಳಿಂದ ನಿಮ್ಮ ಯಾವುದೋ ಸಮಸ್ಯೆಗಳು ಬಗೆಹರಿಯದೇ ಇದ್ದರೆ ಆ ಎಲ್ಲ ಸಮಸ್ಯೆಗಳನ್ನು ಕ್ಷಣ ಮಾತ್ರದಲ್ಲಿ ಬಗೆಹರಿಸುವಂಥ ದಿವ್ಯ ಕ್ಷೇತ್ರ ಅಂತಲೇ ಹೇಳ್ಬೋದು. ಇದೇ ಸಿಪ್ಪಲಗುಡ್ಡ ದೇವರ ಮೀನುಗಳು ಇರುವಂಥ ದಡದಿಂದ ಮೇಲ್ಭಾಗದಲ್ಲಿ ಶ್ರೀ ಸಿದ್ಧಿವಿನಾಯಕ ದೇವರ ದೇವಾಲಯ ಇದೆ. ನೀವು ಯಾವುದೇ ಒಂದು ಒಳ್ಳೆಯ ಕೆಲಸಗಳನ್ನು ಮಾಡಬೇಕು ಅಂದಾಗ ಪ್ರಥಮ ಪೂಜಿತನಾದ ಗಣೇಶನ ದರ್ಶನ ಪಡ್ಕೊಂಡು ಗಣೇಶನಲ್ಲಿ ಎಲ್ಲ ಸಂಕಷ್ಟಗಳನ್ನು ದೂರ ಮಾಡಬೇಕು ಅಂತ ಹೇಳಿ ಕೇಳ್ಕೊಂಡಿದ್ದೆ. ಆದರೆ ಈ ಸಿದ್ಧಿವಿನಾಯಕ ನಿಮ್ಮೆಲ್ಲ ಕಷ್ಟಗಳನ್ನು ನಿವಾರಿಸುವಂತಹ ಈ ದೇವರ ದೇವಾಲಯಕ್ಕೆ ಭೇಟಿ ನೀಡಿ ದೇವರ ಮೀನುಗಳಿಂದ ಆಶೀರ್ವಾದವನ್ನು ಪಡೆಯಿರಿ. ನಿಮ್ಮ ಕುಟುಂಬದಲ್ಲಿರುವಂಥ ಪ್ರತಿಯೊಂದು ಸಮಸ್ಯೆಗಳು ಬಗೆಹರಿಯುವಂತಹ ದಿವ್ಯ ಕ್ಷೇತ್ರ ಅಂತಲೇ ಹೇಳ್ಬೋದು. ದಯವಿಟ್ಟು ಯಾವತ್ತಾದರೂ ಫ್ರೀ ಇದ್ದರೆ ಬಂದು ಸಿದ್ಧಿವಿನಾಯಕನ ಆಶೀರ್ವಾದ ಪಡೆಯಿರಿ. ಮಲೆನಾಡಿನ ಅದ್ಭುತ ಸೌಂದರ್ಯವನ್ನು ಕಣ್ಣಾರೆ ಕಾಣಿ.
ಕಾಣುವಂಥ ಸೌಭಾಗ್ಯ ಸಿಗತ್ತೆ. ನೋಡಿ, tirthahalli ಯಿಂದ ನೀವು ಮೃಗಾವಧಿ ಹೋಗುವಂಥ ರಸ್ತೆಯಲ್ಲಿ ಸಿಗತ್ತೆ. ಈ Chibbalguddaದಿಂದ ಸುಮಾರು ಒಂದು 15 ಕಿಲೋಮೀಟರ್ ಇದ್ದರೆ ತ್ರೇತಾಯುಗ ಕಾಲದ ಮೃಗಾವಧಿ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯ ಕೂಡ ನಿಮಗೆ ಸಿಗತ್ತೆ. ದಯವಿಟ್ಟು ಈ ಕಡೆ ಭೇಟಿ ನೀಡಿದ್ರೆ ಅವೆರಡು ಸ್ಥಳವನ್ನು ಮಿಸ್ ಮಾಡಿಕೊಳ್ಳದೆ ನೋಡಿ. ಅಲ್ಲಿಂದ ಶೃಂಗೇರಿನೂ ಹತ್ತಿರ ಆಗತ್ತೆ, ಹೊರನಾಡು ಹತ್ತಿರ ಆಗತ್ತೆ. ದಯವಿಟ್ಟು 4 ಪ್ರದೇಶಗಳನ್ನು ನೋಡ್ಕೊಂಡು ಹೋಗೋಕ್ಕೆ ಅವಕಾಶ ಇದೆ. ದಯವಿಟ್ಟು ನೀವೇನಾದರೂ shivamogga ಕಡೆ ಬಂದಾಗ ಈ ಸ್ಥಳಕ್ಕೆ ಭೇಟಿ ನೀಡಿ. ಈ ಮಾಹಿತಿ ತಮಗೇನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು.